Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಮ್ಮದು ಹೋದ ಹೋದ ಸೀಸನಲ್ಲಿ ಡಬ್ಲ್ಯೂ ಪಿ ಎಲ್ ಸೀಸನಲ್ಲಿ ನಮ್ಮ ಆರ್ ಸಿ ಬಿ ಅವರು ಲಾಸ್ಟ್ ಟೂ ಟೀಮ್ಸಲ್ಲಿ ಇದ್ದಿದ್ರು. ಗುಜರಾತ್ ಲಾಸ್ಟ್ ಇದ್ದರು, ಅದ್ರ ಮೇಲೆ ನಮ್ಮ ಆರ್ ಸಿ ಬಿ ಅವರು ಇದ್ದರು. ಬಟ್ ಈ ಸೀಸನಲ್ಲಿ ಎಲಿಮಿನೇಟರ್ಗೆ ಬಂದಿದ್ದಾರೆ, ಅಂದರೆ ಕ್ವಾಲಿಫೈ ಆಗಿದ್ದಾರೆ. So twenty twenty four is for R C B ಅಂತ ಅನ್ನಿಸ್ತಿದೆ, ಎಲ್ಲೋ ಒಂದು ಕಡೆ ಅನ್ನಿಸ್ತಿದೆ.
ಏನಾಯ್ತು?
ಏನಿಲ್ಲ, ಸ್ವರ್ಗ ಒಂದ್ ಸೆಕೆಂಡ್ ರಪ್ಪ ಅಂತ ಪಾಸ್ ಆಯ್ತು.
ಬಟ್ ಗೊತ್ತಿಲ್ಲ, ಗೆದ್ದರೆ ಮಾತ್ರ ಹಬ್ಬ ಫಿಕ್ಸು. ಸೊ ನೋಡೋಣ ಏನಾಗುತ್ತೆ ಅಂತ. ಯಾಕಂದರೆ ಮುಂಬೈ ಅವ್ರ ಜೊತೆ ಇದೆ. ಸೊ ಮುಂಬೈ ಅವ್ರದ್ದು ಆಲ್ರೆಡಿ ಒಂದು ಮ್ಯಾಚ್ ಸೋತಿದ್ದಾರೆ. ಸೊ ಈ ಮ್ಯಾಚು ಆಲ್ಮೋಸ್ಟ್ ಕಮ್ಬ್ಯಾಕ್ ಮಾಡೋ ಸಿಚುವೇಶನಲ್ಲಿ ಇರ್ತಾರೆ. ಸೊ ಎಲ್ಲ ರೀತಿಲಿ ತಯಾರಿ ಮಾಡ್ಕೊಂಡಿರ್ತಾರೆ ಕಮ್ಬ್ಯಾಕ್ ಮಾಡಬೇಕು ಅಂತ. ಸೊ ಅವರು ಹೆಂಗೆ ಆಡ್ತಾರೆ ಅಂತ ಮ್ಯಾಚ್ ನೋಡಿದ್ರೇ ಗೊತ್ತಾಗುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಅವರು ಪಕ್ಕ ಕೊಡ್ತಾರೆ. ಸೊ ನಮ್ಮ ಆರ್ ಸಿ ಬಿ ಅವರು ಟೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಬಿಟ್ಟು ಎರಡೇ ಸ್ಟೆಪ್ ಇರೋದು ಗುರು, ಎರಡು ಸ್ಟೆಪ್ಪು ಮಾತ್ರ, ಎರಡು ಸ್ಟೆಪ್ಪು, ಒಂದು ಸ್ಟೆಪ್ಪು ಎಲಿಮಿನೇಟ್ರಲ್ಲಿ ವಿನ್ ಆದರೆ ಫೈನಲ್ಗೆ ಹೋಗ್ತಾರೆ. ಡಿ ಸಿ ಅವ್ರನ್ನ ಹೊಡೆದ್ರೆ ಈ ಸಲ ಕಪ್ಪು ನಮ್ಮದೇ.
ಮಣ್ ತೆಗೆಯೋದು ಜೆ ಸಿ ಬಿ, ಕಪ್ ಹೊಡೆಯೋದು ಆರ್ ಸಿ ಬಿ.
ನೋಡೋಣ ಹೊಡಿತಾರ ಇಲ್ಲ ಡಿ ಸಿ ಅವ್ರನ್ನ ಅಂತ. ಫಸ್ಟ್ ಮುಂಬೈ ಅವ್ರನ್ನ ಹೊಡಿಬೇಕು, ಅದಾದಮೇಲೆ ಡಿ ಸಿನ. ಸೊ ನಮ್ಮದು ಗೊತ್ತಲ್ಲ, ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಹೈ ಇರುತ್ತೆ, ಅದಕ್ಕೆ ನಾವು ಮುಂಬೈ ಆದಮೇಲೆ ಡಿ ಸಿ ಹೇಳೋ ಬದಲು ಫಸ್ಟ್ ಡಿ ಸಿನೇ ಹೇಳ್ತಿದ್ದೀವಿ. ಬಟ್ ಆದರೆ ಮುಂಬೈ ಹೊಡೆದು ಬಿಟ್ಟು ಡಿ ಸಿನೇ ಹೊಡೆದ್ರೆ ನಮ್ಗೆ ಈ ಸಲ ಕಪ್ಪು ನಮ್ಮದೇ. ನೋಡೋಣ ಏನಾಗುತ್ತೆ ಅಂತ. ಸೊ ಓವರಾಲ್ ಆಗಿ ಒಂದು ಪ್ರಿವ್ಯೂ ನೋಡೋದಾದರೆ, ಟೀಮ್ಸ್ ನೋಡೋದಾದರೆ ಆರ್ ಸಿ ಬಿ ಟೀಮು ಸಖತ್ ಸ್ಟ್ರಾಂಗ್ ಆಗಿದೆ ಗುರು. ಯಾಕಂದರೆ ಎಲಿಸ್ ಪೆರಿ ಅವರು ಸೂಪರಾಗಿ ಬೌಲಿಂಗ್ ಮಾಡ್ತಿದ್ದಾರೆ. ಸೊ ಈ ಮ್ಯಾಚಲ್ಲೂ ಒಬ್ವಿಯಸ್ಲಿ ಬೌಲಿಂಗ್ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸೋಫಿ ಡಿವೈನು ಮತ್ತು ರೇಣುಕಾ ಸಿಂಗು ಓಪ್ನಿಂಗಲ್ಲಿ ಒಂದು ಓಪನಿಂಗ್ ನಾಲ್ಕು ಓವರ್ಸು ಸಕ್ಕದಾಗಿ ಮಾಡಿದ್ರೆ ಒಂದು ಒಳ್ಳೆ ಚಾನ್ಸ್ ಇರುತ್ತೆ ಆರ್ ಸಿ ಬಿಗೆ. ಸೊ ಬ್ಯಾಟಿಂಗಲ್ಲಂತೂ ಸೂಪರು, ಒಂದು ಆರು ಏಳು ಜನ ಅಂತೂ ಸೂಪರಾಗಿ ಆಡ್ತವ್ರೆ. ಸ್ಮೃತಿ ಮಂದಾಣ ಒಬ್ಬರೇ ಹಂಗೋ ಹಿಂಗೋ ಟಂಕ ಟಕ ಟಕ ಅಂತ ಆಡ್ತವ್ರೆ. ಸೊ ಸ್ವಲ್ಪ ಒಂದು ಲೆವೆಲಿಗೆ ಕ್ರೇಜಿಯಾಗಿ ಆಡಿದ್ರೆ ಸಕ್ಕದಾಗಿರುತ್ತೆ. ಯಾಕಂದರೆ ಓಪ್ನಿಂಗ್ ತುಂಬ ಮ್ಯಾಟ್ರ್ ಆಗುತ್ತೆ. ಸ್ಮೃತಿ ಮಂದಾಣ ಆ್ಯಂಡ್ ಮೌಲಿನೋ ಇಬ್ಬರು ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಕೊಟ್ಟರೆ ಆರಾಮಾಗಿ ವಿನ್ ಆಗ್ಬೋದು. ಸೊ ಅದಾದಮೇಲೆ Ellyse Perry and Sophie Devine. Sophie Devine ಮಾತ್ರ ಸ್ವಲ್ಪ ಹೇಳ್ದಂಗೆ ಮಾಟ ಮಂತ್ರ ಮಾಡೋರೆ ಸ್ವಲ್ಪ, ಯಾಕೋ ಗೊತ್ತಿಲ್ಲ. ಡಬ್ಲ್ಯೂ ಬಿ ಎಲ್ಲು ಅದು B B L Big Bash League W B B B L ಅದು ಅಲ್ಲೆಲ್ಲ ಸಖತ್ತಾಗಿ ಆಡಿದ್ರು. ಕೆರಿಬಿಯನ್ ಪ್ರೀಮಿಯರ್ ಲೀಗಲ್ಲೂ ಸಖತ್ತಾಗಿ ಆಡಿದ್ರು. ಬಟ್ I P L ಬಂದಾಗ ಗೊತ್ತಿಲ್ಲ ಗುರು ಯಾಕೆ ಈ ಥರ ಆಡ್ತಿದಾರಂತ.
ಏನಾಗ್ತಿದೆ ಅಂತ ಗೊತ್ತಿಲ್ಲ. We have no idea.
But ಆದರೂ ಈ ಮ್ಯಾಚಲ್ಲಿ ಇದು ಎಲಿಮಿನೇಟರ್ ಆಗಿರೋದ್ರಿಂದ ಈ ಮ್ಯಾಚಲ್ಲಿ ಅವರಿಂದ ಪರ್ಫಾರ್ಮೆನ್ಸ್ ಬಂದರೆ ಸೊ ಸಖತ್ತಾಗಿರುತ್ತೆ, ಒಂದೊಳ್ಳೆ ಕ್ರೇಜಿ ಅನಿಸುತ್ತೆ. ಆ್ಯಂಡ್ richa ghosh ಅಂತೂ obviously form of his form of her life ಅಂತ ಅನಿಸುತ್ತೆ. ಅವರಂತೂ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಮಾಡ್ತವ್ರೆ. ಅವ್ರಿಗೆ ಚಾನ್ಸ್ ಸಿಕ್ಕರೆ ಸಾಕು, ಹೊಡಿತಾ ಬಡಿತಾ ಇದ್ದಾರೆ.
ಆಹಾ ಎಕ್ಸ್ಟ್ರಾರ್ಡಿನರಿ.
ವ್ಯಾಯಾಮ ಅವರು ಸಖತ್ತಾಗಿ ಆಡ್ತಾರೆ. ಶ್ರೇಯಾಂಕ ಪಾಟೀಲ್ ಆ ಲಾಸ್ಟಲ್ಲೇ ಬಂದ್ಬಿಟ್ಟು ಸಿಕ್ಸ್ ಫೋರ್ ಹೊಡೆಯೋ ಕೆಪಾಸಿಟಿ ಇರೋ R C B player. So bowling ಅಂದರೆ ಲೈಕ್ ಬೌಲಿಂಗ್ ಹೆಂಗಿದೆ ಅಂದರೆ ಸಖತ್ತಾಗಿ ಬೌಲ್ ಬೌಲರ್ಸ್ ಇದ್ದಾರೆ. ಬಟ್ ಅಂದರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ತುಂಬ ಹೊಡ್ಸ್ಕೊತಾರೆ ರನ್ಸ್ನು. ಸೊ ಅವ್ರು ಆಬ್ವಿಯಸ್ಲಿ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡು ಬೌಲಿಂಗ್ ಮಾಡಿದ್ರೆ ಸಖತ್ತಾಗಿರುತ್ತೆ ಗುರು. ಮುಂಬೈ ಟೀಮ್ ನೋಡೋದಾದರೆ ಓಪ್ನಿಂಗ್ ಗುರು ಯಾಸ್ತಿಕಾ ಭಾಟಿಯಾ ಆ್ಯಂಡ್ ಹ್ಯಾಲಿ ಮ್ಯಾಥ್ಯೂಸ್ ಅವ್ರಿಬ್ಬರು ನಿಂತ್ರೆ ಸಾಕು, ಒಂಥರ ಪೆಟ್ರೋಲ್ ಇದ್ದಂಗೆ ದಗ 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 ಅಂತ ಉರಿತಾ ಇರ್ತಾರೆ.
ಆಯಿತು, ಆಮೇಲೆ
ಅವರಿಬ್ಬರನ್ನ ಇಬ್ಬರಲ್ಲಿ ಒಬ್ಬರನ್ನ ಫಿಶ್ ಫಿಕ್ಸ್ ಫಸ್ಟು ಸಿಕ್ಸ್ ಓವರ್ಸಲ್ಲಿ ಔಟ್ ಮಾಡಲೇಬೇಕು, ಇಲ್ಲ ಅಂದರೆ ಆರು ಓವರಲ್ಲಿ ಅರವತ್ತು ರನ್ ಹೊಡೆಯೋ ಕೆಪಾಸಿಟಿ ಇರೋರು. ಅದಾದಮೇಲೆ ಬರ್ತಾರೆ Brunt and Hayley Matthews, sorry Brunt and Harmanpreet Kaur. Brunt ಅವ್ರದ್ದು ಏನಾಯಿತು ಅಂದರೆ ಆಫ್ ಡೇ ಇತ್ತು. So every day is not a Sunday ಅಲ್ವಾ. ಸೊ ಅವರು ಆಬ್ವಿಯಸ್ಲಿ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ತುದಿಗಾಲಲ್ಲಿ ನಿಂತಿರ್ತಾರೆ. ಸೊ ಅವ್ರು ಪಕ್ಕ ಪರ್ಫಾರ್ಮೆನ್ಸ್ ಮಾ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಸೊ ಕಾದ್ ನೋಡ್ಬೇಕು ಅವ್ರು ಹೆಂಗೆ ಆಡ್ತಾರೆ ಅಂತ. ಆ್ಯಂಡ್ ಹರ್ಮನ್ ಪ್ರೀತ್ ಕೌರ್ ಅವರು ಸೂಪರಾಗಿ ಆಡ್ತಾರೆ. One match doesn't define like ಅವರು ಒಂದು ಒಳ್ಳೆಯ ಆಟ ಆಡಲಿಲ್ಲ ಅಂತಲ್ಲ. ಸೊ ಇವತ್ತು ಅವರು ಪರ್ಫಾರ್ಮೆನ್ಸ್ ಸಕ್ಕತ್ತಾಗಿ ಮಾಡ್ತಾರೆ ಫಿಕ್ಸು. ಆ್ಯಂಡ್ ಮೋರ್ ಓವರ್ ಏನಂತಂದರೆ ಇವ್ರದ್ದು ಟೀಮ್ ಹೆಂಗಿದೆ ಅಂತಂದರೆ ಬ್ಯಾಟ್ಸ್ಮನ್ಸು ಸಜನಾ ಅವರು ಮತ್ತು ಅಮನ್ಜೋತ್ ಕೌರು. ಸೊ ಇವರೆಲ್ಲ ಹೆಂಗಂದರೆ ಲೈಕ್ ಆಡ್ಕೊಡ್ತಾರೆ. ಏನಾದರೂ ಒಂದು ನೂರ ಹದಿನಾಲ್ಕಕ್ಕೆ ನಾಲ್ಕು ವಿಕೆಟ್ ಹೋದರೆ ನೂರ ಅರವತ್ತರವರೆಗೂ ತೊಗೊಂಡು ಹೋಗೋ ಕೆಪಾಸಿಟಿ ಅವರು ಟೀಮ್ ಅದು. ಸೊ ಅವರು ಹೆಂಗಂದರೆ ಚೇಸ್ ಮಾಡೋದ್ರಲ್ಲಿ ನಿಸ್ಸೀಮರು ಆಯಿತಾ. ನಮ್ಮದು ನಮ್ದು ಹೆಂಗಂತಂದರೆ ನಮ್ಮದು ಚೇಸ್ ಮಾಡ್ತಾರೆ, ಬಟ್ ಆದರೂ ನಮ್ದು ಹೇಳೋಕ್ಕಾಗಲ್ಲ. ನಮ್ಮದು ಒಂದು ಕಡೆ ಚೇಸು ಮಾಡ್ತಾರೆ, ಒಂದು side two hundred three hundred ಹೊಡಿತಾರೆ. ಟಿ ತ್ರೀ ಹಂಡ್ರೆಡ್ ಎಲ್ಲ ಎಲ್ಲ ಸ್ವಲ್ಪ ಜಾಸ್ತಿ ಆಯಿತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆರ್ ಸಿ ಬಿ ಏನಲ್ವಾ, ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಆಗಿರುತ್ತೆ, ಅದಕ್ಕೆ ತ್ರೀ ಹಂಡ್ರೆಡ್ ಅಂತ ಬಂತು. ಬಟ್ ಅಂದರೆ ಟೂ ಹಂಡ್ರೆಡ್ವರೆಗೂ ಹೊಡಿತಾರೆ. ಸೊ ಹೇಳೋಕ್ಕಾಗಲ್ಲ ನಮ್ಮ ಆರ್ ಸಿ ಬಿ ಅವ್ರನ್ನ. ಆ್ಯಂಡ್ ಒಂದು ಪಿಚ್ಚಿಗೆ ಬಂದರೆ ಪಿಚ್ ಹೆಂಗಿರುತ್ತೆ ಅಂತಂದರೆ ಮೋಸ್ಟ್ಲಿ ಇವಾಗ ಕ್ವಾಲಿಫಿಕೇಷನ್ ಇರೋದ್ರಿಂದ ಒಂದು ನ್ಯೂ ಪಿಚ್ ಕೊಡೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬಟ್ ಆದರೂ ಓಲ್ಡ್ ಪಿಚ್ ಕೊಡಲಿ ನ್ಯೂ ಪಿಚ್ ಕೊಡಲಿ, ಏನಂದರೆ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಇವ್ರು ಹೆಂಗೆ ಆಡ್ತಾರೆ ಅಂತ. ಟಾಸು ಸ್ವಲ್ಪ ಮ್ಯಾಟ್ರ್ ಆಗುತ್ತೆ. ಸೊ ಯೂಶ್ವಲಿ ಹೆಂಗಾಗುತ್ತೆ ಅಂದರೆ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಇರೋದ್ರಿಂದ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ ಸ್ವಲ್ಪ ಪ್ರೆಷರಲ್ಲಿ ಇರ್ತಾರೆ. ಸೊ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ಒಂದು ಆರಾಮಾಗಿ ಒಂದು ಲೆವೆಲಿಗೆ ಆಡ್ಬೋದು. ಸೊ ಬಟ್ ಡಿಪೆಂಡ್ಸ್ ಆಗುತ್ತೆ ಪಿಚ್ ಮೇಲೂ. ಪಿಚ್ಚು ಲೈಕ್ ಸೆಕೆಂಡ್ ಇನ್ನಿಂಗ್ಸ್ಗೆ ಫೇವರ್ ಆಗ್ತಿತ್ತು ಅಂತಂದರೆ ಆರಾಮಾಗಿ ಸೆಕೆಂಡ್ ಬ್ಯಾಟಿಂಗ್ ತೊಗೋತಾರೆ. ಸೊ ನೋಡಬೇಕು ಟಾಸ್ ಯಾರು ಹಿಡಿತದಲ್ಲಿರುತ್ತೆ, ಹೆಂಗೆ ಏನು ಕತೆ ಅಂತ. ಬಟ್ ಏನೇ ಆದ್ರೂ ಈ ಸರಿ ಮಾತ್ರ ಬಿಡೋದೇ ಇಲ್ಲ, ಚಾನ್ಸೇ ಇಲ್ಲ, ಬಿಡಲೇಬಾರ್ದು.
ಹೌದು ಸರ್, ಹೌದು ಹೌದಲ್ಲ? ಹೌದಾ, ಹಂಡ್ರೆಡ್ ಪರ್ಸೆಂಟ್ ಸರ್, ಸತ್ಯವಾದ ಮಾತು ಸರ್, ಸತ್ಯವಾದ ಮಾತು.
ಯಾಕೆಂದರೆ ಇಲ್ಲಿವರೆಗೂ ಎಲಿಮಿನೇಟರ್ವರೆಗೂ ಬಂದಿದ್ದೀವಿ, ಅದು ಸಖತ್ತಾಗಿ ಆಡ್ತಿದ್ದೀವಿ, ಒಳ್ಳೆ ಫಾರ್ಮಲ್ಲಿದ್ದೀವಿ, ಕರೆಕ್ಟ್ ಟೈಮ್ಗೆ ಪೀಕಾಗಿ ಆಡ್ತಾ ಇದ್ದೀವಿ. ಸೊ ಪೀಕಲ್ಲಿದ್ದೀವಿ. ಸೊ ಈ ಸರಿ ಮಾತ್ರ ಬಿಡೋ ಚಾನ್ಸೇ ಇಲ್ಲ, ಸಖತ್ತಾಗಿ ಆಡಲಿ, ನಮ್ಮ ಕಡೆಯಿಂದ ಆಲ್ the best, ಮಾ ಮಾಂಜ ಕೊಡ್ತಾ ಇರಿ ಅಂತ ಹೇಳ್ತೀನಿ.
ನೂರಕ್ಕೆ ನೂರು ವಿಶ್ವಾಸ ಇದೆ. ನಮ್ಮ ಟೀಮ್ ಒಳ್ಳೆ ಇದ್ದಲ್ಲಿ ಒಳ್ಳೆ ಸ್ಕೋ ಇದ್ದಲ್ಲಿ ಗೆದ್ಕೊಂಡು ಬರ್ತಾರಂತ, ಲೀಡಲ್ಲಿ ಗೆದ್ಕೊಂಡು ಬರ್ತಾರಂತ ವಿಶ್ವಾಸ ಇದೆ. ನೋಡಿ ಹೆಂಗ್ ಕೊಡ್ತಾರೆ ಅವ್ರಿಗೆ ಮಂಜ.
ಸಿಕ್ಸ್ ಮೇಲೆ ಸಿಕ್ಸ್, ಸಿಕ್ಸ್ ಮೇಲೆ ಸಿಕ್ಸ್ ನೋಡಿ.
ಸೊ ಈ ಸಲ ಕಪ್ಪು ನಮ್ಮದೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಸೊ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದು ನಮ್ಮ ಆ್ಯಸ್ ಯೂಶುವಲ್ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, ರಿಕ್ವೆಸ್ಟ್.
ಸಬ್ಸ್ಕ್ರೈಬ್ ಮಾಡಿರಿ. So until next time, bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.